ಹರಕೆ ಇದ್ರೆ ಇವಾಗ ನನಗೆ ಒಂದು ಮಗು ಆಗಬೇಕು ಅಂತ ಹೇಳ್ಕೊಳ್ಳಿ, ಅದ್ರಿಗೆ ಏನು ಪರಿಹಾರ ಮಾಡಿಸ್ತಾರೆ ಅಮ್ಮನ ಹತ್ರ ಏನು ನಾವು ಮಾಡಬೇಕು ಅನ್ನೋದು ತಿಳ್ಕೊಡಿ ಸ್ವಲ್ಪ.
ಆ ತಾಯಿಗೆ ಅನ್ನಪೂರ್ಣೇಶ್ವರಿಗೆ ಸಂತಾನ ಭಾಗ ಬೇಕು ಅಂತ ಎಲ್ಲರೂ ಕೇಳ್ಕೊಬೋದು. ಅವ್ರ ಮನಸ್ಸು ಇಚ್ಛೆಯೊಳಗೆ ಪೂರ್ಣ ಫಲವನ್ನು ಕೊಟ್ಟು ಫಲ ಕೊಡೋಂಥ ತೆಂಗಿನಕಾಯಿ.
ಸಪ್ತಸ್ತಾತೋಚ್ಯಾದಿದೋಬದ್ದರ್ಶಪೌರೋರವಿಧಿ ಮಹಾದೇವೋ ಮತ್ತಾಗಮ್ಮ ವಿಶೇಷ ಅಗ್ನಯೇ ಸ್ವಾಹಾ ಅಗ್ನಯ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಅನ್ನಪೂರ್ಣೇಶ್ವರಿ ಪವಾಡದಲ್ಲಿ ವಿಶೇಷವಾಗಿ ಹೋಮ ನಡೀತಾ ಇದೆ ಗೈಸ್. ಯಾಕಪ್ಪ ಅಂದರೆ ಮನೆಯಲ್ಲಿ ಏನಾದರೂ ಕಷ್ಟಗಳಿದ್ದರೆ ಅದಕ್ಕಾಗಿಯೂ ಸಹ ಹೋಮ ಮಾಡ್ತಾರೆ. ಸಂತಾನ ಭಾಗ್ಯವಿಲ್ಲ ಅಂದರೆ ಅದಕ್ಕಾಗಿಯೂ ಸಹ ಹೋಮ ಮಾಡ್ತಾರೆ. ಗೈಸ್, ಇಲ್ಲಿ ನೂರಾರು ಕಷ್ಟಗಳಿಗೆ ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ಮೋಸ್ಟ್ಲಿ ನೀವೆಲ್ಲಾದರೂ ಒಂದು ಜಾಬ್ ಹುಡುಕ್ಬೇಕಾ, ಇಲ್ಲಾಂದರೆ ನಿಮ್ಮ ಕೆಲಸಗಳಾಗ್ತಾ ಇಲ್ವಾ, ಇಲ್ಲಾಂದರೆ ಯಾರಾದರೂ ಸಾಲ ಕೊಟ್ಟಿದ್ದೀರಾ ಅದು ವಾಪಸ್ ಬರ್ತಾ ಇಲ್ಲ ಅನ್ನೋ ಪ್ರಕ್ರಿಯೆಗೆ ಈ ಹೋಮ ಇಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನಗಳು ಬಂದಿದ್ದಾರೆ ಇಲ್ಲಿ ಇವತ್ತಿನ ದಿನ. ಯಾಕಂದರೆ ಇವತ್ತು ಹುಣ್ಣಿಮೆ ದಿನ ಗೈಸ್. ಇನ್ನೂ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನು ವಿಶೇಷತೆಗಳು ನಡೀತಾ ಇದೆ. ತೆಂಗಿನಕಾಯಿ ಎಲ್ಲ ಇದು ಕಟ್ಟಿರುವಂತಹ ಭಕ್ತಾದಿಗಳು ಈ ಹವನದಲ್ಲಿ ಆಮೇಲೆ ಇದನ್ನು ಹಾಕ್ಬಿಡ್ತಾರೆ. ಇದೇ ವಿಶೇಷತೆ. ನಿಮ್ಮ ಹರಕೆಗಳು ತೀರಿದ್ರೆ ಅಲ್ಲಿ ಹೋಮ ನಡೆಯುವಾಗ ಅದರಲ್ಲಿ ಹಾಕ್ತಾರೆ ಗೈಸ್. ಇಲ್ಲಿ ಸ್ವಾಮಿಗಳನ್ನ ನಾನು ಕೇಳಿದ್ದೀನಿ ಯಾವ ಪ್ರಕಾರದಿಂದ ಈ ಹೋಮ ಮಾಡಬೇಕು, ಪ್ರತಿಯೊಂದು ವಿಶೇಷತೆಗಳು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅನ್ನಪೂರ್ಣೇಶ್ವರಿ ಅಮ್ಮನವರ ಕೃಪೆಯಿಂದ ಎಲ್ಲವೂ ಸಹ ನಾನಿಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಬನ್ನಿ, ಇವಾಗ ಪೂಜಾರಿ ಹತ್ರ ಕೇಳೋಣ ಏನು ಅಂತ.
ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸಕೋಟೆಯಿಂದ 8 ಕಿಲೋಮೀಟರ್ attivatta ಅಂತ ಕೋಲಾರ ರೂಟಲ್ಲಿ ನೀವು ಕೋಲಾರಿಂದ ಕೋಲಾರ ರೂಟಲ್ಲಿ 8 ಕಿಲೋಮೀಟರ್ ನೀವು attivatta ತಿರ್ಕೊಂಡ್ರೆ ಅತ್ತಿವಟ್ಟದಲ್ಲಿ ಫಸ್ಟ್ ಸ್ಕೂಲ್ ಹತ್ರ ರೈಟಿಗೆ ತಗೊಂಡ್ರೆ ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅರ್ಧ ಕಿಲೋಮೀಟರ್ ಸಿಗುತ್ತೆ. ನೆಕ್ಸ್ಟು ಇವತ್ತು ಹುಣ್ಣಿಮೆ. ಈ ಹುಣ್ಣಿಮೆಯಲ್ಲಿ ರಾಜಶ್ಯಾಮಲ ಹೋಮ ನಡೀತಾ ಇದೆ. ಈ ರಾಜಶ್ಯಾಮಲ ಹೋಮದಲ್ಲಿ ಪ್ರತಿ ತಿಂಗಳು ನಡೆಯುತ್ತೆ. ಈ ಹೋಮದಲ್ಲಿ ವಿಶೇಷವಾಗಿ ಅಧಿಕಾರಕ್ಕೋಸ್ಕರ ಯಾವುದೇ ಇರ್ಬೋದು, ಖಾಸಗಿ ಕ್ಷೇತ್ರ ಇರ್ಬೋದು, ಸರ್ಕಾರಿ ಕ್ಷೇತ್ರ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಇಲ್ಲ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲು, ಯಾವುದೇ ಕ್ಷೇತ್ರದಲ್ಲಿ ಉನ್ನತ ಪದವಿ ಪಡೆಯಲು, ಉನ್ನತ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲು ಈ ರಾಜಶ್ಯಾಮಲ ಹೋಮ ತುಂಬ ಪ್ರಶಸ್ತ. ಆಮೇಲೆ ಭೂ ವ್ಯವಹಾರದಲ್ಲಿ ಏನಾದರೂ ಅವರು ಉನ್ನತ ಮಟ್ಟಕ್ಕೆ ಹೋಗ್ಬೇಕಂದ್ರೆ, ಮತ್ತು ಅವರು ಆರ್ಥಿಕವಾಗಿ ಬೆಳಿಬೇಕಂದ್ರೆ, ಮತ್ತು ಅವರು ವಿದ್ಯಾಭ್ಯಾಸದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂದ್ರೆ, ಯಾವುದೇ ಕ್ಷೇತ್ರ ಇರಲಿ, ಆ ಕ್ಷೇತ್ರದಲ್ಲಿ ನೀವು ಬೆಳಿಬೇಕಂದ್ರೆ ರಾಜಶ್ಯಾಮಲ ಹೋಮ ಬಂದು ತುಂಬ ಒಳ್ಳೆಯದು. ಯಾಕೆ ಅಷ್ಟೊಂದು ಒಳ್ಳೆಯದು ಅಂದರೆ, ನೀವು ಪುರಾಣಗಳಲ್ಲಿ ನೋಡಿದ್ರೆ ರಾಜಶ್ಯಾಮಲ ಬಂದು ಮೊದಲನೇ ಸ್ಥಾನದಲ್ಲಿದೆ, ಎರಡನೇದು ಬಂದ್ಬಿಟ್ಟು ಬಗಳಾಂಬಿಕಾ ದೇವಿ ಇದೆ, ಮೂರನೇದು ಮಾತಂಗಿ ಇದೆ. ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಅಷ್ಟೊಂದು ಪವರ್ಫುಲ್ ಆದ ಹೋಮಗಳು ರಾಜಾನುರಾಜರ ಕಾಲದಿಂದಲೂ ಈ ಹೋಮ ಮಾಡೋದು ಇಲ್ಲಿ ವಿಶೇಷ.
ಇಲ್ಲಿ ಜ್ಯೋತಿಷ್ಯ ವಿದ್ಯೆ ಕೂಡ ಹೇಳ್ತಾರೆ, ರಾಶಿ ಫಲ ಕೂಡ ಹೇಳ್ತೀರಾ, ಅದು ಏನು ನೋಡ ಹೇಳ್ತೀರಾ, ಹೆಂಗೆ ಅದ್ರ ಸ್ವಲ್ಪ ನಮಗೆ ತಿಳಿಸ್ಕೊಡಿ, ಮಾಹಿತಿ ಕಂಪ್ಲೀಟಾಗಿ ಕೊಡಿ.
ಹ್ಞೂ ಹೌದು. ಹ್ಞೂ ಸೊ ಜ್ಯೋತಿಷ್ಯ ಪ್ರಕಾರವಾಗಿ ಈ ಒಂದು ರಾಶಿ, ಇವತ್ತಿನ ಒಂದು ರಾಶಿಯ ಪ್ರಕಾರ ತಗೊಂಡ್ರೆ ಹುಣ್ಣಿಮೆ ದಿನ ಹಸ್ತ ನಕ್ಷತ್ರದಲ್ಲಿ ಹುಣ್ಣಿಮೆ ಆಗಿದೆ.
ಅಂದರೆ ಇವತ್ತು ಹುಣ್ಣಿಮೆ ದಿನ. ಹಾಂ ಹಾಂ
ಹಸ್ತ ನಕ್ಷತ್ರ ಸೂರ್ಯಚಂದ್ರ ಎದುರು ಬದುರು ಇದ್ದರೆ ಅದನ್ನು ಪೌರ್ಣಿಮೆ ಅಂತೀವಿ.
ಹಾಂ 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 ಹಾಂ
ಸೂರ್ಯಚಂದ್ರ ಒಂದೇ ಮನೆಯಲ್ಲಿದ್ದರೆ ಅದನ್ನು ಅಮಾವಾಸ್ಯೆ ಅಂತೀವಿ.
ಹಾಂ ಹಾಂ
ಅಮಾವಾಸ್ಯೆ ಪೌರ್ಣಿಮೆ ದಿನ ಪ್ರಕೃತಿಯಲ್ಲಿ ಅನೇಕ ರೀತಿಯಾದ ಬದಲಾವಣೆ ಆಗುತ್ತೆ.
ಹಾಂ ಹಾಂ
ಸೊ ಗ್ರಹಣ ಇದೆ, ಆದರೆ ಭಾರತಕ್ಕಿಲ್ಲ.
ಹಾಂ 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 ಹಾಂ
ಗ್ರಹಣ ನಡೀತಾ ಇದೆ ಅಮೇರಿಕಾ, ಆಸ್ಟ್ರೇಲಿಯಾದಲ್ಲಿ ಅದೇ ಪಾರ್ಶ್ವ ಅಂದರೆ ನಮಗಿಲ್ಲ.
ಹಾಂ ಹಾಂ ಓಕೆ.
ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗೆ ನಡೆಯುವ ಮನುಷ್ಯನ ಮೇಲೆ ಮನುಷ್ಯನ ಮೇಲೆ ನಡೆಯುವ ಪ್ರಕೃತಿ ವೈಫಲ್ಯ ಎಷ್ಟಿದೆ, ಅದಕ್ಕೆ 1000 ಪಟ್ಟು ಹೆಚ್ಚಾಗಿ ಗ್ರಹಣ ದಿನ ನಡೀತದೆ.
ಹಾಂ ಹಾಂ
ಪಶು ಪಕ್ಷಿಗಳಿಗೆ ಚೆನ್ನಾಗಿ ಗೊತ್ತಿದೆ.
ಓಕೆ ಓಕೆ. ಅಲ್ಲ, ಹುಣ್ಣಿಮೆ ದಿನ ಏನಾದರೂ ವಿಶೇಷ ಪೂಜೆಗಳು ಮಾಡಿದ್ರೆ ನಮ್ಮ ಜೀವನದಲ್ಲಿ ಲಾಭ ಆಗುತ್ತಾ?
ಹ್ಞೂ ಹೌದು, ದೇವಿ ನಮಗೆ ಚಂದ್ರನಿಂದ ಗ್ರಹಣ, ಕೇತು ಗ್ರಹ.
ಹ್ಞೂ ಹ್ಞೂ
ಸೊ ಚಂದ್ರನಿಂದ ಆದರೆ ದೇವಿ ದೇವತೆ, ಅದು ಸ್ತ್ರೀ ಶಕ್ತಿ ದೇವತೆನ ಆರಾಧನೆ ಮಾಡಬೇಕು.
ಹಾಂ ಹಾಂ
ಚಂದ್ರನ ಜೊತೆ ಕೇತು ಇದ್ದರೆ ಈ ಬಗಳಾಮುಖಿ ಮತ್ತು ಕಿನ್ನಮಸ್ತಾದೇವಿ, ಯಲ್ಲಮ್ಮ ದೇವಿ ಇಂಥವ್ರನ್ನ ಆರಾಧನೆ ಮಾಡೋದ್ರಿಂದ ಅವ್ರಿಗೆ ಎಲ್ಲ ರೀತಿಯ ದೋಷವಾಗುತ್ತೆ.
ಹ್ಞೂ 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 ಹಾಂ ಹಾಂ
ಮೈನು ಗ್ರಹಣ ಅಂದರೆ ಜ್ಯೋತಿಷ್ಯದಲ್ಲಿ ರಾಹು ಕೇತುಗಳ ಒಂದು ಸಾವು ಛಾಯಾಗ್ರಹಗಳು, ಎಲ್ಲ ಗ್ರಹಗಳು ಅವಳಿಗೆ ಸ್ವರೂಪ ಇದೆ.
ಹ್ಞೂ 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 ಹ್ಞೂ
ರಾಹು ಕೇತುಗಳಿಗೆ ಹೇಗೆ ಸ್ವರೂಪ ಇಲ್ಲ, ಒಬ್ಬನಿಗೆ ತಲೆ ಇಲ್ಲ, ಇನ್ನೊಬ್ಬನಿಗೆ ಶರೀರ ಇಲ್ಲ.
ಹಾಂ ಹಾಂ
ಅದನ್ನು ರುಂಡಮುಂಡ ಇಲ್ಲದ ಇರೋದು, ಮತ್ತು ಅದಕ್ಕೆ ಛಾಯಾಗ್ರಹಗಳು ಅಂತಾರೆ.
ಹಾಂ ಹಾಂ
ಈ ಛಾಯಾ ನಮ್ಮ ಭೂಮಿ ಮೇಲೆ ಬೀಳುತ್ತಲ್ಲ ಸೂರ್ಯಚಂದ್ರ, ಅದನ್ನೇ ಗ್ರಹಣ ಅಂತ ಹೇಳೋದು.
ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದವರು ಭಕ್ತಾದಿಗಳಲ್ಲಿ ಯಾರಾದರೂ ಜ್ಯೋತಿಷ್ಯ ವಿದ್ಯೆ ಕೇಳಿದಾರಾ?
ಹ್ಞೂ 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 ಬೇಕಾದಷ್ಟು ಕೇಳಿದ್ದಾರೆ, ಪರಿಹಾರ ಕೊಟ್ಟಿದ್ದೀವಿ.
ಹಾಂ ಹಾಂ
ಈ ದೇವಸ್ಥಾನದಲ್ಲಿ ಈ ರೀತಿ ಮಾಡ್ಕೋ, ನಿಮ್ಮದು ಪ್ರಾರಬ್ಧ. ಅವರೇ ನೀವು ಹೇಳ್ದೆ ಆವಾಗಲೇ ಕೇಳಿದಾಗೆ ನಾವು 5 ಸತಿ ಬಂದಿದ್ದು ಆದರೂ ಆಗಿಲ್ಲ ಏನು ಅಂತ.
ಹಾಂ
ಆವಾಗ ಅವ್ರದ್ದು ಪ್ರಾರಬ್ಧ ಕರ್ಮವನ್ನು ಚೆಕ್ ಮಾಡಿಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ಟು ಈ ಥರ ದೋಷ ಇದೆ, ಅದಕ್ಕೆ ನಿಮಗೆ ರಿಸಲ್ಟ್ ಬಂದಿಲ್ಲ, ಪರಿಹಾರ ಸಿಕ್ಕಿಲ್ಲ, ಅದಕ್ಕೆ ಈ ಕರ್ಮವನ್ನು ಪರಿಹಾರ ಮಾಡಿಸ್ಕೊಂಬ, ಆಮೇಲೆ ನಿನಗೆ ಸಿಗುತ್ತೆ ಅಂತ ಹೇಳ್ತೀವಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಈಗ ಜ್ಯೋತಿಷ್ಯ ರೀತಿಯಲ್ಲಿ ಹೇಳ್ಬೇಕಂದ್ರೆ, ಈಗ ಸೂರ್ಯನು ಮೀನರಾಶಿಯಲ್ಲಿದ್ದಾನೆ, ಚಂದ್ರ ಕನ್ಯಾ ರಾಶಿಯಲ್ಲಿದ್ದಾನೆ, ಅದಕ್ಕೆ 180 ಡಿಗ್ರಿಯಲ್ಲಿ ಇರ್ತಾರೆ.
ಹ್ಞೂ
ಇದು ಗ್ರಹಣ ಸ್ಟಾರ್ಟ್ ಆಗುತ್ತೆ. ಜೊತೆಯಲ್ಲಿ ಬುಧ ಸೇರ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ಸೊ ಈಗ ಮೇಷರಾಶಿಯವರಿಗೆ 12ನೇ ಮನೆಯಲ್ಲಿರುತ್ತೆ. ಅವ್ರಿಗೆ ಸೂರ್ಯ ಬುಧ 12ನೇ ಮನೆಯಲ್ಲಿ ಇರೋದ್ರಿಂದ ಸೂರ್ಯನ ಆರಾಧನೆ ಮಾಡಬೇಕು, ಗೋಧಿ ದಾನ ಮಾಡಬೇಕು ಮೇಷರಾಶಿಯವರು.
ಹಾಂ ಹಾಂ ಓಕೆ.
ಆಮೇಲೆ ಮೇಷರಾಶಿಯಲ್ಲಿ ಲಗ್ನದಲ್ಲೇ ಗುರು ಇದೆ, ಅವ್ರಿಗೆ ಧರ್ಮ ಸಂಕಟ ಇರುತ್ತೆ. ಅಶ್ವತ್ಥ ವೃಕ್ಷಕ್ಕೆ ಹಾಲು ಮತ್ತು ನೀರು ಎರಡು ಮಿಕ್ಸ್ ಮಾಡಿ ಹಾಕಬೇಕು.
ಹ್ಞೂ
ವೃಷಭ ರಾಶಿಯವರಿಗೆ 12ನೇ ಮನೆಯಲ್ಲಿ ಗುರು ಇದ್ದಾನೆ.
ಹ್ಞೂ
ಸೊ ಗುರುಗೆ ಶಾಂತಿ, ಈ ದತ್ತಾತ್ರೇಯ, ಸಾಯಿಬಾಬಾ, ವೀರಬ್ರಹ್ಮೇಂದ್ರ ಸ್ವಾಮಿ, ಜೀವ ಸಮಾಧಿ ಗುರುಗಳಿಗೆ ಆರಾಧನೆ ಮಾಡೋದು, ಔದುಂಬರ ವೃಕ್ಷ.
ಈ ರಾಶಿಗಳ ಮೂಲಕ ಅನ್ನಪೂರ್ಣೇಶ್ವರಿಗೆ ಪೂಜೆ ಮಾಡಿದ್ರೆ ಏನು ಲಾಭ ದೊರೆಯುತ್ತೆ?
ಈ ರಾಶಿಗೆ ಸಂಬಂಧಪಟ್ಟಿದ್ದು ಧಾನ್ಯಗಳನ್ನು ಅನ್ನಪೂರ್ಣೇಶ್ವರಿಯಲ್ಲಿ ದಾನ ಕೊಟ್ಟರೆ ಅದು ಹಲವಾರು ಜನ ತಿಂದು ಅದು ಬೇಗನೆ ನಿಲ್ಲಿಸಲ್ಲ.
ಹಾಂ ಹಾಂ ಹಾಂ
ಎಲ್ಲರೂ ದೇವತಾ ಸ್ವರೂಪಗಳು.
ಹ್ಞೂ
ದೇವಸ್ಥಾನಕ್ಕೆ ಬರೋರೆಲ್ಲ ಎಲ್ಲರಲ್ಲೂ ದೇವರ ಅಂಶ ಇರುತ್ತೆ.
ಹಾಂ ಹಾಂ
ಪ್ರತಿಯೊಬ್ಬ ಮನುಷ್ಯನು ದೇಹೋ ದೇಗುಲ, ಆ ಮನಸ್ಸು ಆತ್ಮ ಎಲ್ಲ ನಿನ್ನಲ್ಲಿ ನನ್ನಲ್ಲಿ ಇರೋದೆಲ್ಲ ಪರಮಾತ್ಮ.
ಹಾಂ ಹಾಂ
ಅದಕ್ಕೆ ನಾವು ಮಾಡಿದ ಈ ಶರೀರದ ಕರ್ಮಗಳನ್ನು ದೇವಸ್ಥಾನಕ್ಕೆ ದಾನ ಕೊಟ್ಟಾಗ ಆ ಕರ್ಮ ಕಳೀತದೆ, ಆವಾಗ ಅವ್ರಿಗೆ ರಿಸಲ್ಟ್ ಬರುತ್ತದೆ.
ಹ್ಞೂ ಹ್ಞೂ ಹಾಂ
ಪ್ರಾರಬ್ಧ ಕರ್ಮವನ್ನು ದಾನದ ಮುಖಾಂತರವಾಗಿ ಮಾಡ್ಬೋದು, ಮನಸ್ಸಲ್ಲಿ ಪ್ರಾರ್ಥನೆಯ ಮುಖಾಂತರವಾಗಿ ಮಾಡ್ಬೋದು, ಮತ್ತು ದೇವಸ್ಥಾನದಲ್ಲಿ ಸೇವೆ ಮುಖಾಂತರವಾಗಿ ದೇವರನ್ನು ಸೇವೆ ಮಾಡೋ ಮುಖಾಂತರವಾಗಿ ಪ್ರಾರಬ್ಧ ಕರ್ಮವನ್ನು ಕಳ್ಕೊಬೋದು.
ಹ್ಞೂ ಹ್ಞೂ ಓಕೆ, ಧನ್ಯವಾದ ಸ್ವಾಮಿಗಳೇ, ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಭಾಳ ಧನ್ಯವಾದಗಳು. ತಮ್ಮ ಹೆಸರು ಹೇಳ್ಬಿಡಿ.
ನನ್ನ ಮಾಲೂರು ಅಮರ್ನಾಥ್ ಅಂತ ನನ್ನ ಹೆಸರು.
ಹಾಂ ಹಾಂ
ದಿವ್ಯಜ್ಯೋತಿ ಕಾಲೇಜಿನ ಸ್ಟೂಡೆಂಟು. ನನ್ನ ಪ್ರತಿ ದೇವಸ್ಥಾನದಲ್ಲಿ ಬಂದವ್ರಿಗೆ ಜ್ಯೋತಿಷ್ಯ ಸಲಹೆಯನ್ನು ಕೊಡ್ತಾನೆ.
annapurneshwari ದೇವಸ್ಥಾನದಲ್ಲಿ
ಈ ತಾಯಿಗೆ ಏನೇನು ಸೇವೆ ಮಾಡಿದ್ರೆ ಯಾವ ರೀತಿ ಪರಿಹಾರ ಸಿಗುತ್ತೆ ಅಂತ ಹೇಳ್ತೇನೆ.
ಹಾಂ ಹಾಂ
ಅದನ್ನು ಅವರ ಸದುಪಯೋಗ ಮಾಡ್ಕೋಬೇಕು.
ಯಾವ್ಯಾವ ರೀತಿ ಸೇವೆ ಮಾಡಬೇಕು ಅಮ್ಮನವ್ರಿಗೆ? ಏನಾದರೂ ನಮ್ಮದು ಹರಕೆ ಇದ್ದರೆ, ಅಲ್ಲ ಹರಕೆ ಇದ್ದರೆ ಇವಾಗ ನನಗೆ ಒಂದು ಮಗು ಆಗಬೇಕು ಅಂತ ಹೇಳ್ಕೊಳ್ಳಿ, ಅದ್ರಿಗೆ ಏನು ಪರಿಹಾರ ಮಾಡಿಸ್ತಾರೆ ಅಮ್ಮನ ಹತ್ರ ಏನು ನಾವು ಮಾಡಬೇಕು ಅನ್ನೋದು ತಿಳ್ಕೊಡಿ ಸ್ವಲ್ಪ.
ಅಮ್ಮನವ್ರಿಗೆ ವಿಶೇಷವಾಗಿ ಆ ತಾಯಿಗೆ ಅನ್ನಪೂರ್ಣೇಶ್ವರಿಗೆ ಸಂತಾನ ಭಾಗ ಬೇಕು ಅಂತ ಎಲ್ಲರೂ ಕೇಳ್ಕೊಬೋದು. ಅವ್ರ ಮನಸ್ಸು ಇಚ್ಛೆಯೊಳಗೆ ಪೂರ್ಣ ಫಲವನ್ನು ಕೊಟ್ಟು ಫಲ ಕೊಡೋಂಥ ತೆಂಗಿನಕಾಯಿಯನ್ನು ಒಂದು 21 ಸತಿ ಪ್ರದಕ್ಷಿಣೆ ಮಾಡಿ ಇಟ್ಟು ಹೋದರೆ ಅವ್ರಿಗಾಗುತ್ತೆ.
ಹಾಂ
ಅದಾಗಿಲ್ಲ ಅಂದರೆ ಆಮೇಲೆ ಜ್ಯೋತಿಷ್ಯದಲ್ಲೂ ಆ 21 ಸತಿ ಪ್ರದಕ್ಷಿಣೆ ಮಾಡಿ 3 ಸತಿ ಬಂದು ಹೋಗಿಲ್ಲ ಅಂದರೆ ಆಮೇಲೆ ಜ್ಯೋತಿಷ್ಯಕ್ಕೆ ಹೋಗ್ಬೋದು.
ಹಾಂ ಹಾಂ
ಪೂರ್ಣ ಫಲ ಕೊಟ್ಟರೆ ಆ ಫಲದಿಂದ ಫಲ.
ಅಮ್ಮನಿಗೆ ವಿಶೇಷವಾಗಿ ಬೆಲ್ಲದ ದೀಪ ಹರಕೆ ಹೊತ್ಕೊಂಡು ಏನೇನೋ ಮಾಡ್ತಾರೆ, ಅದ್ರ ಬಗ್ಗೆನೂ ಸ್ವಲ್ಪ ನೀವು.
ಬೆಲ್ಲ ಸಿಹಿಯಾಗಿರುತ್ತೆ, ಮೃತ್ಯುಂಜಯ ಸ್ವರೂಪ.
ಹಾಂ ಹಾಂ
ಮತ್ತು ಅದರಲ್ಲಿ ತುಪ್ಪ ಸೇರಿಸಿ, ತುಪ್ಪ ಚಂದ್ರನ ಸ್ವರೂಪ, ಚಂದ್ರನ ಕಾರಕ, ಬತ್ತಿ, ಈ ಪಂಚಭೂತಗಳಿಂದ ಆಗಿರೋದನ್ನು ದೀಪವನ್ನು ಉಳಿಸಿ ತಾಯಿಗೆ ಆರತಿ ಮಾಡಿದಾಗ ಆ ಹಾರೋ ಇದೆಯಲ್ಲ, ಆ ಹಾರೋ ನಾವು ದೀಪ ಬೆಳೆದಾಗ ಆ ದಿವ್ಯ ಒಂದು ಶಕ್ತಿ ಮನುಷ್ಯನಿಗೆ ಬ್ರಹ್ಮನ ನಾಡಿಯ ಮುಖಾಂತರ ಬಂದು ದೇವಿಯ ಒಂದು ಆಶೀರ್ವಾದ ಸಿಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ದೇವಿಯ ನೇತ್ರದಲ್ಲೇ ದಿವ್ಯಶಕ್ತಿ ಇದೆ.
ಹಾಂ ಹಾಂ
ನಾವು ಆರತಿ ಮಾಡುವಾಗ ದೇವಿನ ನೋಡ್ಕೊಂತು, ಯಾರೂ ಆರತಿ ಮಾಡುವಾಗ ಕಣ್ಮುಚ್ಚಲ್ಲ.
ಹಾಂ ಹಾಂ
ಬೇಕಾದರೆ ದೇವ್ರಿಗೆ ಹೋಗ್ಬಿಟ್ಟು ನಮಸ್ಕಾರ ಮಾಡುವಾಗ ಕಣ್ಮುಚ್ಚುತ್ತೀವಿ, ಬಟ್ ಆರತಿ ಮಾಡುವಾಗ
ಹಾಂ ಕಣ್ಣು ಮುಚ್ಚಲ್ಲ, ಹೌದು.
ಶರೀರ ಜ್ಯೋತಿ ಸ್ವರೂಪ. ಸೊ ಜ್ಯೋತಿಯನ್ನು ಬೆಳಗುವ ಮುಖಾಂತರವಾಗಿ ತಾಯಿಯನ್ನು ಒಲಿಸ್ಕೊಂಡು ಆ ತಾಯಿಯ ಆಶೀರ್ವಾದ ಪಡೆದು ಅವ್ರಿಗೆ
ಹ್ಞೂ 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 ಇವಾಗ Annapurneshwari ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ನೀವು ಏನು ಮೆಸೇಜ್ ಕೊಡ್ತೀರಾ?
ಹ್ಞೂ ಹ್ಞೂ
ನಿಮ್ಮ ಕಷ್ಟಗಳೇನಾದ್ರು ಇದ್ದರೆ ಇಲ್ಲಿ ಬನ್ನಿ ಅಂತ ಹೇಳ್ತೀರಾ, ಇಲ್ಲಾಂದರೆ ನೀವು ಮನೆಯಲ್ಲೇ ಇದ್ಕೊಂಡು ಅಮ್ಮನವ್ರು ನೆನೆಸ್ಕೊಂಡು ನೀವು ಹರಕೆ ಕೊಟ್ಕೊಂಡು ಬನ್ನಿ ಅಂತ ಹೇಳ್ತೀರಾ? ಏನು ಮೆಸೇಜ್ ಕೊಡ್ತೀರಾ ಅದು ಹೇಳಿ.
ಶರೀರ ಕಾಯ ಚೆನ್ನಾಗಿರೋವಾಗ ಇದು ಪುಣ್ಯಕ್ಷೇತ್ರಗಳಲ್ಲಿ ನಡೆದಾಡಬೇಕು. ಯಾರೇ ಹೇಗಲಾಗಲಿ ಶರೀರ ಮುಪ್ಪಿನಲ್ಲಿ ನಡೆಯೋಕ್ಕಾಗಲ್ಲ, ಕಾಲಿಲ್ದರೋ ನಡೆಯೋಕ್ಕಾಗಲ್ಲ, ಅಂಥವ್ರು ಮನೇಲಿ ಮಾಡ್ಕೋಬೋದು.
ಹ್ಞೂ ಹಾಂ ಹಾಂ
ಕೈ ಕಾಲು ಮನಸ್ಸು ಶರೀರ ಗಟ್ಟಿ ಇದ್ದವರು ಪುಣ್ಯಕ್ಷೇತ್ರಕ್ಕೆ ಬರಲೇಬೇಕು.
ಹ್ಞೂ ಹಾಂ ಹಾಂ
ಬಂದು ದೇವಿಯ ದರ್ಶನ ಮಾಡಿ ತಮ್ಮ ಕಷ್ಟಗಳು ಏನೇನಿದೆ ಅದನ್ನು ದೇವಿ ಹತ್ರ ನಾನು ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ದನ್ನು ಕ್ಷಮಿಸ್ಬಿಟ್ಟು ಈ ರೀತಿ ಪ್ರಾಯಶ್ಚಿತ್ತದ ಪೂಜೆ ಮಾಡಿದ್ರೆ ಖಂಡಿತ ಅವ್ರಿಗೆ ಸಿಗುತ್ತೆ. ಇದು ಒಂದು ದಾರಿ. ಈಗ ಏನು ನಮಗೆ ಏನೂ ಆಗಲ್ಲ ಅಂತ ಕೈ ಚಿಟ್ಟು ಕುಲುಗೋ ಬದಲು ನನ್ನ ಕೈಲಿ ಏನೂ ಆಗಲ್ಲ ನಿಜ, ಆದರೆ ಅದನ್ನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ದೇವ್ರಿಗೆ ಶರಣು ಅಂದರೆ ಅಭಯಾಸ ದೇವರಲ್ಲಿ ಕೊಟ್ಟೇ ಕೊಡ್ತಾರೆ. ದೇವ್ರು ಇರೋದೇ ಮನುಷ್ಯನನ್ನು ಕಾಪಾಡೋದಕ್ಕೆ. ಸೊ ಕಷ್ಟಗಳು ಇರೋದು ಏನಕ್ಕಂದರೆ ನಾನೇ ಸೂಪರು, ನನಗನ್ನ ಇದಿಲ್ಲ ಅನ್ನೋ ಅಹಂಭಾವ ಮನುಷ್ಯನಲ್ಲಿ ಬರುತ್ತೆ ಅಂತ ಮನುಷ್ಯನ ಕಷ್ಟ ಬರುತ್ತೆ. ಕಷ್ಟ ಬಂದಾಗ ಇಲ್ಲ, ಒಂದು ದಿವ್ಯವಾದ ಒಂದು ಶಕ್ತಿ ಇದೆ, ಪ್ರಕೃತಿ ಇದೆ, ಆ ಪ್ರಕೃತಿಗೆ ನಾವು ಮೊರೆ ಹೋಗಬೇಕು ಅಂದ್ಬಿಟ್ಟು ಆ ಪ್ರಕೃತಿ ದೇವಿ ಸ್ವರೂಪದಲ್ಲಿರುತ್ತೆ. ಆ ದೇವಿ ಸ್ವರೂಪದಲ್ಲಿ ಆರಾಧನೆ ಮಾಡಿದಾಗ ನಮ್ಗೆ ಖಂಡಿತ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಹೌದಾ ಸ್ವಾಮಿ?
ಹ್ಞೂ
ಧನ್ಯವಾದಗಳು ಸ್ವಾಮಿ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ ನೀವು, ಅದಕ್ಕಾಗಿ ಧನ್ಯವಾದಗಳು.
ಹ್ಞೂ ಧನ್ಯವಾದ.